ಸ್ನೇಹಿತರೆ, ಬ್ಯಾಂಕಿನಲ್ಲಿ ಚಿನ್ನ ಇಟ್ಟವರಿಗೆ ಈಗ ಒಂದು ದೊಡ್ಡ ಆಘಾತದ ಸುದ್ದಿ ಬಂದಿದೆ. ರಿಸರ್ವ್ ಬ್ಯಾಂಕ್ ಮತ್ತು ಆದಾಯ ತೆರಿಗೆ ಇಲಾಖೆ ಹೊಸ ಕ್ರಮವೊಂದು ಜಾರಿಗೆ ತರಲು ಸಿದ್ಧತೆ ಮಾಡಿಕೊಂಡಿದೆ. ಇದರಿಂದ ಬ್ಯಾಂಕ್ ಲಾಕರ್ಗಳಲ್ಲಿ ಅಥವಾ ಗೋಲ್ಡ್ ಲೋನ್ ಖಾತೆಗಳಲ್ಲಿ ಚಿನ್ನ ಇಟ್ಟಿರುವ ಗ್ರಾಹಕರು ಈಗ ಹೊಸ ನಿಯಮಗಳಿಗೆ ಒಳಪಡಬೇಕಾಗುತ್ತದೆ. ಹಾಗಾದರೆ ಏನು ಈ ಹೊಸ ಆದೇಶ, ತಿಳಿಯೋಣ ಸಂಪೂರ್ಣವಾಗಿ. ಇತ್ತೀಚಿನ ವರದಿ ಪ್ರಕಾರ ಕಪ್ಪು ಹಣ ತಡೆಗಟ್ಟುವ ನಿಟ್ಟಿನಲ್ಲಿ ಆದಾಯ ತೆರಿಗೆ ಇಲಾಖೆ ಈಗ ಬ್ಯಾಂಕುಗಳಲ್ಲಿರುವ ಚಿನ್ನದ ವ್ಯವಹಾರಗಳ ಮೇಲೆ ಕಠಿಣ ನಿಗಾವಹಿಸಲು ಸೂಚನೆ ನೀಡಿದೆ. ಈ ಕುರಿತಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಅಧಿಕೃತ ನಿರ್ದೇಶನ ನೀಡಲಾಗಿದೆ. ಹೀಗಾಗಿ ಬ್ಯಾಂಕುಗಳು ಇನ್ನು ಮುಂದೆ ತಮ್ಮ ಗ್ರಾಹಕರ ಚಿನ್ನದ ಲಾಕರ್ಗಳು ಹಾಗೂ ಗೋಲ್ಡ್ ಲೋನ್ ಖಾತೆಗಳನ್ನು ನಿಯಮಿತವಾಗಿ ಪರಿಶೀಲನೆಗೆ ಒಳಪಡಿಸಬೇಕಾಗುತ್ತದೆ. ಹೊಸ ನಿಯಮ ಏನು ಹೇಳುತ್ತದೆ ಅಂದರೆ, ಒಬ್ಬ ಗ್ರಾಹಕನ ಬ್ಯಾಂಕ್ನಲ್ಲಿ ಲಾಕರ್ನಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಮೌಲ್ಯದ ಚಿನ್ನ ಇದ್ದರೆ ಅದನ್ನು ಬ್ಯಾಂಕುಗಳು ಕಡ್ಡಾಯವಾಗಿ ಆದಾಯ ತೆರಿಗೆ ಇಲಾಖೆಗೆ ವರದಿ ಮಾಡಬೇಕಾಗುತ್ತದೆ. ಅದೇ ರೀತಿ ಗ್ರಾಹಕರು ಪದೇ ಪದೇ ಗೋಲ್ಡ್ ಲೋನ್ ನವೀಕರಣ ಮಾಡುತ್ತಿದ್ದರೆ ಅದಕ್ಕೂ ಸಂಬಂಧಿಸಿದ ವಿವರಗಳು IT ಇಲಾಖೆಗೆ ಕಳುಹಿಸಬೇಕಾಗುತ್ತದೆ. ಈ ಕ್ರಮದ ಉದ್ದೇಶ, ಹೊಸ ಕ್ರಮದ ಮೂಲಕ ಸರ್ಕಾರ ಕಪ್ಪು ಹಣದ ಹರಿವು ತಡೆಯಲು ಮತ್ತು ಅಕ್ರಮವಾಗಿ ಚಿನ್ನ ಸಂಗ್ರಹಿಸುತ್ತಿರುವ ಮೇಲೆ ನಿಗಾವಹಿಸಲು ಪ್ರಯತ್ನಿಸುತ್ತಿದೆ. ಹೀಗಾಗಿ ಬ್ಯಾಂಕ್ ಲಾಕರ್ಗಳನ್ನು ಬಳಸಿಕೊಂಡು ತೆರಿಗೆ ತಪ್ಪಿಸುವವರ ಮೇಲೆ ಈಗ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತದೆ. ಗ್ರಾಹಕರು ಏನು ಮಾಡಬೇಕಂತಂದರೆ, ಚಿನ್ನದ ಮೂಲ ಖರೀದಿ ದಾಖಲೆಗಳು, ಗೋಲ್ಡ್ ಲೋನ್ಗಳು ಸಂಬಂಧಿಸಿದ ಎಲ್ಲ ರಸೀದಿಗಳು ಹಾಗೂ ದಾಖಲೆಗಳನ್ನು ಸರಿಯಾಗಿ ಸಂಗ್ರಹಿಸಿ ಇಡುವುದು ಅತ್ಯಂತ ಮುಖ್ಯ. ಇದರಿಂದ ಮುಂದೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬಂದರೂ ತಮ್ಮ ಹಕ್ಕು ಮತ್ತು ದಾಖಲೆಗಳನ್ನು ತೋರಿಸಲು ಸುಲಭವಾಗುತ್ತದೆ. ಈ ಕ್ರಮದಿಂದಾಗಿ ಬ್ಯಾಂಕುಗಳ ಮೂಲಕ ನಡೆಯುವ ಚಿನ್ನದ ವ್ಯವಹಾರಗಳು ಇನ್ನು ಮುಂದೆ ಪಾರದರ್ಶಕ ಆಗಲಿವೆ. ದೇಶದಲ್ಲಿ ಕಪ್ಪು ಹಣ ತಡೆಗಟ್ಟಲು ಇದು ಒಂದು ಮುಖ್ಯ ಹೆಜ್ಜೆ ಆಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.